Welcome back. ರಾಜ್ಯ ರಾಜಕಾರಣದಲ್ಲಿ ಸೃಷ್ಟಿಯಾಗಿದ್ದಂಥ ಬಿಕ್ಕಟ್ಟಿಗೆ ತಾತ್ಕಾಲಿಕ ವಿರಾಮ ಬಿದ್ದಂಗೆ ಕಾಣಿಸ್ತಾ ಇದೆ. ಈ ಹಂತದಲ್ಲಿ ಇವತ್ತು ಸಿಎಂ ಮತ್ತು ಡಿಸಿಎಂ ಮಾಡಿದಂಥ ಮೀಟಿಂಗ್ನ ನಂತರ ಅವರು ಕೊಟ್ಟಂತ ಹೇಳಿಕೆಗಳು ಆ ಅರ್ಥವನ್ನು ಧ್ವನಿಸ್ತಾ ಇದೆ. ಬೆಳಗಾವಿ ಅಧಿವೇಶನ ಮುಗಿಯುವವರೆಗೂ ಕೂಡ ಯಥಾಸ್ಥಿತಿ ಮುಂದುವರಿಕೆ, ಸ್ಟೇಟಸ್ ಕೋ. ಅಧಿವೇಶನದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಅನ್ನು ಸಮರ್ಥವಾಗಿ ಎದುರಿಸ್ತೀವಿ ಅಂತ ಸಿಎಂ ಡಿಸಿಎಂ ಹೇಳಿಕೊಂಡಿದ್ದಾರೆ. ಬೆಳಗಾವಿ ಅಧಿವೇಶನ ನಮ್ಮ ಒಗ್ಗಟ್ಟು ಪ್ರದರ್ಶನ ಆಗತ್ತೆ ಅಂತ ಅವ್ರು ಹೇಳಿರೋದು. ನನ್ನ ಡಿ ಕೆ she ಮಧ್ಯೆ ಯಾವ ಭಿನ್ನಾಭಿಪ್ರಾಯವೂ ಇಲ್ಲ, ಒಟ್ಟಿಗೆ ಹೋಗ್ತೀವಿ. ಅಧಿವೇಶನ ಹಿನ್ನೆಲೆ ಗೊಂದಲ ತಿಳಿಗೊಳಿಸಿ ಅಂತ ಹೈಕಮಾಂಡ್ ಹೇಳಿತು. ಕೆ ಸಿ ವೇಣುಗೋಪಾಲ್ ಫೋನ್ ಮಾಡಿದ್ರು ಪೊನ್ನಣ್ಣ ಅವರಿಗೆ. ಬ್ರೇಕ್ಫಾಸ್ಟ್ ಕರೆದೆ ಮಾತನಾಡಿದ್ವಿ. ಮಾತನಾಡಿದ ನಂತರ ಒಂದು ಸಣ್ಣ ಪುಟ್ಟ ಗೊಂದಲಗಳು ಬಗೆಹರಿದಿದ್ದಾವೆ, ನಾಳೆಯಿಂದ ಯಾವ ಸಮಸ್ಯೆನೂ ಇರಲ್ಲ ಅಂತ ಸಿಎಂ ಮಾತನಾಡಿದ್ದಾರೆ. ಹೈಕಮಾಂಡ್ ನಿರ್ಧಾರವನ್ನ ನಾವಿಬ್ರು ಕೂಡ ಒಪ್ಪಿಕೊಳ್ತೀವಿ ಅನ್ನೋದು, ಆದರೆ ತಕ್ಷಣಕ್ಕೆ ಯಾವ ನಿರ್ಧಾರವೂ ಇಲ್ಲ ಅನ್ನೋದು ಗೊತ್ತಾಗ್ತಿದೆ. ಬೆಳಗಾವಿ ಅಧಿವೇಶನ ಎಂಟನೇ ತಾರೀಕು ಆರಂಭ, ಹದಿನೆಂಟನೇ ತಾರೀಕು ಮುಕ್ತಾಯ. ಅಲ್ಲಿಯವರೆಗೂ ಕೂಡ ಯಾವ ಬದಲಾವಣೆಗಳು ಕೂಡ ಆಗಲ್ಲ, ಯಾವ ಬೆಳವಣಿಗೆಗಳು ಕೂಡ ಆಗಲ್ಲ. ಚಳಿಗಾಲದ ಅಧಿವೇಶನ ಮುಗಿಯೋವರೆಗೂ ಕೂಡ ಬೆಳಗಾವಿಯ ಅಧಿವೇಶನ ಎಂಟನೇ ತಾರೀಕು ಶುರು, ಹದಿನೆಂಟನೇ ತಾರೀಕು ಅಧಿವೇಶನವನ್ನ ಅನಿರ್ದಿಷ್ಟಾವಧಿಗೆ ಮುಂದೂಡಲಾಗತ್ತೆ ಈವರೆಗಿನ ವೇಳಾಪಟ್ಟಿಯ ಪ್ರಕಾರ. ಎಸ್, ಬಹುಶಃ ನಾವು ಬೆಳಗ್ಗೆಯಿಂದ ಮಾತನಾಡ್ತಾ ಇದ್ವಿ, ಈ ಹಂತದಲ್ಲಿ ನಿರ್ಧಾರ ಆಗೋದಕ್ಕೆ ಸಾಧ್ಯ ಇಲ್ಲ, ಅದು ಕಾವೇರಿಯಲ್ಲಿ ನಿರ್ಧಾರ ಆಗೋದಲ್ಲ, ಟೆಂತ್ ಜನಪಥದಲ್ಲಿ ನಿರ್ಧಾರ ಆಗಬಹುದಾದ್ರೆ ಅಂತ. ಬಟ್ ಈ ಈ ಈ ಹಂತ ಇದೆಯಲ್ಲ, ಈ ಸ್ಟೇಟಸ್ ಕೋ ಅನ್ನುವಂಥ ಸ್ಥಿತಿ, ಯಥಾಸ್ಥಿತಿ ಎಷ್ಟು ದಿನಗಳ ಕಾಲ ಏನು, ಅದಕ್ಕೊಂದು ಸ್ಪಷ್ಟತೆ ಸಿಕ್ತು ಅಂತ ಅನ್ಸುತ್ತೆ.
ನಾನು ಎರಡೂ ಬಣಗಳ ಪ್ರಮುಖ ಯಾರು ಸಿ ಎಂ ಮನೆಯಲ್ಲಿದ್ದಾರೆ ಅವ್ರ ಜೊತೆ ಮಾತನಾಡುವ ಪ್ರಯತ್ನವನ್ನು ಮಾಡಿದೆ ರಕ್ಷತ್. ಆ ಬಗ್ಗೆ ಯಾವುದೇ ಕ್ಲಾರಿಟಿ ಇಲ್ಲ.
ಹ್ಮ್
ಹೈಕಮಾಂಡ್ನಿಂದ ವೇಣುಗೋಪಾಲ್ ಫೋನ್ ಮಾಡಿ ಇಬ್ರಿಗೂ ಹೇಳಿದ್ದಾರೆ, ಈ ಕಡೆ ಪೊನ್ನಣ್ಣಗೆ ಹೇಳಿದ್ದಾರೆ, ಆ ಕಡೆ ಡಿ ಕೆ ಶಿವಕುಮಾರ್ಗೆ ಹೇಳಿ ನೀವಿಬ್ಬರು ಭೇಟಿ ಆಗಬೇಕು ಅಂತ ಹೇಳಿದ್ದಾರೆ. ಆ ಕಾರಣದಿಂದ ಇಬ್ಬರು ಭೇಟಿಯಾಗಿ ಮೊನ್ನೆಯ ಏನೊಂದು ಟೆಂಪರ್ಸ್ ಹೈ ಆಗಿತ್ತು ಅದನ್ನು ಡೌನ್ ಮಾಡಿಕೊಂಡಿದ್ದಾರೆ. ಆದರೆ ಹೈಕಮಾಂಡ್ ಎಲ್ಲೂ ಕೂಡ ನಿಮಗೆ ನಾಳೆ ಕರಿತೀನಿ ನಾಡದ್ದು ಕರಿತೀನಿ ಅನ್ನೋದನ್ನು ಹೇಳಿಲ್ಲ ಇಬ್ರಿಗೂ. ಅವರು ಮಾತನಾಡ್ತಾ ಇರ್ತಕ್ಕಂಥ ಅಧಿವೇಶನ ಅಧಿವೇಶನ ಅಂತ ಇರ್ತಕ್ಕಂಥದ್ದು ನೋಡಿದರೆ ಅಧಿವೇಶನ ಮುಗಿಯೋವರೆಗೆ ಏನೂ ಆಗಲ್ಲ. ಅಂದರೆ ಮುಂದಿನ ವಾರ ಏನೋ ದಿಲ್ಲಿಗೆ ಹೋಗಿ ಇಬ್ಬರು ಕೂತ್ ಮಾತಾಡ್ತಾರೆ ಅಂತಕ್ಕಂಥ ಸ್ಥಿತಿ ಇಲ್ಲ. ಅಧಿವೇಶನ ಮುಗಿದು ಈಗ ಡಿ ಕೆ ಶಿವಕುಮಾರು ಬಯಸ್ತಾ ಇರೋದೇನು, ಉತ್ತರಾಯಣದಲ್ಲಿ ನಂಗೆ ಅಧಿಕಾರ ಸಿಗಬೇಕು ಅಂತ ಅಲ್ವಾ? ಅಧಿವೇಶನ ಮುಕ್ತಾಯವಾದ ಮೇಲೆ ಅಥವಾ ಒಟ್ಟು ನಾವು ನಿಮ್ಮನ್ನು ಕರೆದು ಮಾತಾಡ್ತೀವಿ ಅಂತಕ್ಕಂಥದ್ದನ್ನು ಹೈಕಮಾಂಡ್ ಹೇಳಿದೆ ಹೊರತು ಸ್ಪೆಸಿಫಿಕ್ ಟೈಮ್ ಫ್ರೇಮನ್ನು ಏನೂ ಕೊಟ್ಟಿಲ್ಲ. ನನಗನ್ಸುತ್ತೆ, ಅಂದರೆ ನಾನು ನಿಮಗೆ ಅಂದರೆ ಬಿ ಜೆ ಪಿ ಬಂಡಾಯದ ಸಂದರ್ಭದಲ್ಲಿ ನಾನು ನೋಡಿದ್ದೆ ಎರಡು ಸಾವಿರದ ಒಂಬತ್ತರಲ್ಲಿ ರಕ್ಷತ್, ಜನಾರ್ದನ್ ರೆಡ್ಡಿ ನಲವತ್ತು ಶಾಸಕರನ್ನು ಹೈದರಾಬಾದ್ಗೆ ಕರ್ಕೊಂಡು ಹೋಗಿದ್ರು. ಜನಾರ್ದನ್ ರೆಡ್ಡಿಗೆ ಅನಂತಕುಮಾರ್ ಅವರು, ಜಗದೀಶ್ ಶೆಟ್ಟರು ಸ್ಪೀಕರ್ ಇದ್ದರು ಆಗ, ಅವ್ರದ್ದೊಂದು ಸ್ಪಷ್ಟ ಬೆಂಬಲ ಇತ್ತು.
ಹ್ಮ್
ಅನಂತಕುಮಾರ್ ಅವರು ಆ ಬಂಡಾಯದ ನವೆಂಬರ್ ಏಳು ಎಂಟು, ಇದೇ ನವೆಂಬರೇ ಅನ್ಸುತ್ತೆ ನನಗೆ, ನವೆಂಬರ್ ಎರಡು ಸಾವಿರದ ಒಂಬತ್ತು ಬಂಡಾಯದ ಸಂದರ್ಭದಲ್ಲಿ ಅನಂತಕುಮಾರ್ ಅವರು ಸಿಕ್ಕರು. ನಾನು ಅನೇಕ ಬಾರಿ ಇದನ್ನು ಹೇಳಿದ್ದೀನಿ, ಇನ್ನೊಂದು ಸಲ ರಿಪೀಟ್ ಮಾಡ್ತೀನಿ because ಈ ಕಾಂಟೆಕ್ಸ್ಟಲ್ಲಿ.
ಎಸ್, ಇದಕ್ಕೆ ರಿಲೆವೆಂಟ್ ಆಗುತ್ತೆ ಅದು.
ಹಾಂ, ಅನಂತಕುಮಾರ್ ಅವ್ರಿಗೆ ಹೋಗಿ ಕೇಳಿದೆ ನಾನು, ಏನಾಗುತ್ತೆ ಬಂಡಾಯ ಅಂತ. ಮೊದಲೇನೂ ಹೇಳಿಲ್ಲ ಅವ್ರದ್ದು. ನಂತರ ಲಾಸ್ಟಿಗೆ ಒಂದು ಮಾತನ್ನು ಹೇಳಿದರು ಅವರು, ಪ್ರಶಾಂತ್ ನಾಥ್ ಅವರೇ, ನೀವು ಒಂದು ಸ್ವಲ್ಪ ಬಂಡಾಯದ ಅಧ್ಯಯನವನ್ನು ಮಾಡಬೇಕು, ನೀವೆಲ್ಲ ಪತ್ರಕರ್ತರಿದ್ದೀರಿ, ಜಗತ್ತಿನ ಯಾವ ಮೊದಲ ಬಂಡಾಯದಲ್ಲಿ ರಾಜನನ್ನು ತೆಗಿಲಿಕ್ಕೆ ಸಾಧ್ಯ ಆಗುತ್ತೆ? ಮೊದಲ ಬಂಡಾಯ ಅಲುಗಾಡಿಸೋಕೆ ಅಂತ ಹೇಳಿದ್ರು.
ಎಸ್
ಅಂದರೆ ಅವ್ರದ್ದೇ ಭಾಷೆಯಲ್ಲಿ ಹೇಳೋದಾದರೆ ಅವ್ರು ಹಿಂಗೆ ಕೈ ಇಟ್ಟು ಗಣಪತಿಯನ್ನು ಅಲುಗಾಡಿಸೋದು ಮೊದಲ ಬಂಡಾಯದ ಉದ್ದೇಶ ಅಂತ ಹೇಳಿದರು. ಮೇ ಬಿ ಈ ಕಾಂಟೆಕ್ಸ್ಟನ್ನು, ಈ ಇವತ್ತಿನ ಪರಿಸ್ಥಿತಿಯನ್ನು ನೋಡಿದಾಗ ಡಿ ಕೆ ಶಿವಕುಮಾರ್ ಉದ್ದೇಶವೂ ಕೂಡ ಏನು ಎರಡೂವರೆ ವರ್ಷ ಆದಮೇಲೆ ನವೆಂಬರ್ನಲ್ಲೇ ಮುಖ್ಯಮಂತ್ರಿ ಆಗೋದಿರಲಿಲ್ಲ ಅವರು.
ಎಸ್
ಅವ್ರಿಗೆ ಜನವರಿ ಫೆಬ್ರವರಿವರೆಗೆ ಸಮಯಾವಕಾಶವನ್ನು ಕೊಟ್ಟು,
ಈಗ ಸಿ ಎಂ ನಿವಾಸದಿಂದ ಆನಂದ್ ರೆಡಿ ಇದ್ದಾರೆ ಮಾಹಿತಿಯನ್ನು ಕೊಡೋದಕ್ಕೆ. ಆನಂದ್, ಬಹುಶಃ ಶೇಕ್ಸ್ಪಿಯರ್ ನಾಟಕಗಳಲ್ಲಿ ಕ್ಲೈಮ್ಯಾಕ್ಸ್ ಹಂತದಲ್ಲಿ ಆಂಟಿ ಕ್ಲೈಮ್ಯಾಕ್ಸ್ ಅಂತ ಆಗತ್ತೆ. ಕ್ಲೈಮ್ಯಾಕ್ಸ್ ಆಗತ್ತೆ ಆಗತ್ತೆ ಅನ್ನೋ ಹಂತದಲ್ಲಿ ಏನೋ ಒಂದು ಮಹತ್ವ ಇಲ್ಲದ್ದು ಸಂಭವಿಸಿ ಬಿಡುತ್ತೆ. ಅಂಥದ್ದಾಯ್ತಾ ಅಂತ ಅನಿಸ್ತಾ ಇದೆ ಇಲ್ಲಿ.
ಅಂದರೆ ಶುದ್ಧ ನಾಟಕದ ಭಾಷೆಯಲ್ಲಿ ಹೇಳೋದಾದರೆ ರಕ್ಷತ್ ಹೇಳ್ತಿದ್ದಾರೆ ರಸಭಂಗವಾಯ್ತಾ ಅಂತ.
Yes yes
Yes yes Prashanth and Rakshak, ಇದು ಏಕೆಂದರೆ ನಾವು ಬೆಳಗ್ಗೆನೂ ಕೂಡ ಚರ್ಚೆ ಮಾಡುವ ಹಂತದಲ್ಲಿ ಬಹಳ ಸ್ಪಷ್ಟವಾಗಿ ಒಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ವಿ. ಇದು ಒಂದು ರೀತಿ ಕದನ ವಿರಾಮ ಆಗತ್ತೆ, ಒಂದು ತಾತ್ಕಾಲಿಕವಾಗಿರ್ತಕ್ಕಂಥ ಕದನ ವಿರಾಮ. ಹಾಗಂದ ಮಾತ್ರಕ್ಕೆ ಎಲ್ಲವೂ ಕೂಡ ಪೂರ್ಣ ಆಗಿಲ್ಲ. ಈಗ ಮುಂಬರ್ತಕ್ಕಂಥ ಸನ್ನಿವೇಶ ಏನಂತಂದ್ರೆ ಅಸೆಂಬ್ಲಿ ಇರ್ತಕ್ಕಂಥದ್ದು. ಅಸೆಂಬ್ಲಿಯ ಸಂದರ್ಭದಲ್ಲಿ ಈಗಿರ್ತಕ್ಕಂಥ ವ್ಯವಸ್ಥೆಯನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಿದ್ದಾದ್ರೆ ನಿಶ್ಚಯವಾಗಿಯೂ ಕೂಡ ನೀವು ವಿರೋಧಿಗಳನ್ನ ಎದುರಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಒಂದಷ್ಟು ಕಾಲ, ಒಂದು ಕೆಲವೇ ದಿನಗಳ ಮಟ್ಟಿಗೆ ಈಗಿರ್ತಕ್ಕಂಥ ಒಂದು ಪರಿಸ್ಥಿತಿಯನ್ನ ಸ್ಟೇಟಸ್ಕೋ ಮೇಂಟೈನ್ ಮಾಡಿಕೊಂಡು ಅಸೆಂಬ್ಲಿಯಲ್ಲಿ ಎದುರಿಸ್ತಕ್ಕಂಥದ್ದು. ಅಲ್ಲಿಯವರೆಗೆ ಹೈಕಮಾಂಡು ಒಂದು ರೀತಿ ಬ್ರೀತಿಂಗ್ ಟೈಮ್ ತಗೊಂಡು, ಅಂದರೆ ಒಂದಷ್ಟು ಟೈಮ್ ತಗೊಂಡು ಹೇಗಾದರೂ ಮಾಡಿ ಇದನ್ನು ಪರಿಹಾರ ಮಾಡ್ತಕ್ಕಂಥ ಒಂದು ಸೂತ್ರವನ್ನು ಹೈಕಮಾಂಡ್ ಅವಾಗ ಸಿದ್ಧಪಡಿಸುತ್ತೆ. ಅಲ್ಲಿಯವರೆಗೆ ಒಂದಷ್ಟು ಕಾಲಾವಕಾಶ ಬೇಕಾಗುತ್ತೆ. ಆ ಕಾರಣಕ್ಕಾಗಿ ಒಂದು ತಾತ್ಕಾಲಿಕವಾಗಿರ್ತಕ್ಕಂಥ ವಿರಾಮ ಕೊಡುವ ನಿಟ್ಟಿನಲ್ಲಿ ಇವತ್ತಿನ ಸಭೆ ನಿಗದಿಯಾಗಿತ್ತು. ಇದರ ಸ್ಕ್ರಿಪ್ಟ್ ಎಲ್ಲವೂ ಕೂಡ ದೆಹಲಿಯಲ್ಲಿ ರೆಡಿಯಾಗಿತ್ತು. ಯಾವ ರೀತಿಯಾಗಿರ್ತಕ್ಕಂಥ ಅಭಿಪ್ರಾಯಗಳನ್ನು ಹೊರಗಡೆ ಹೇಳಬೇಕು ಅಂತಕ್ಕಂಥದ್ದು ಕೂಡ ಸಿದ್ಧ ಆಗಿತ್ತು ಅಂತಂದ್ರೆ, ಯಾಕಂತಂದ್ರೆ ಇವತ್ತು ಪತ್ರಿಕಾಗೋಷ್ಠಿಗೆ ಬಂದ ರೀತಿ, ಇಬ್ಬರು ಅಲ್ಲಿ ಇದ್ದಂಥ ಅವರ ಬಾಡಿ ಲ್ಯಾಂಗ್ವೇಜು ಮತ್ತು ಒಬ್ಬರು ಒಬ್ಬರಿಗೆ ಸಾಥ್ ಕೊಟ್ಟು ರಿಯಾಕ್ಟ್ ಮಾಡಿದ ರೀತಿಗಳು ಮತ್ತು ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರಶ್ನೆ ಕೇಳಿದ್ರು ಕೂಡ ಅವರು ಸಿದ್ಧಪಡಿಸಿಕೊಂಡು ಬಂದಿರತಕ್ಕಂಥ ಉತ್ತರವನ್ನು ಹೇಳ್ತಾ ಇರುವಂಥದ್ದು ಮತ್ತು ಖಾರವಾಗಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಕೊಡದೆ ಅವರು ಎಸ್ಕೇಪ್ ಆಗಿರ್ತಕ್ಕಂಥ ಇವೆಲ್ಲವನ್ನೂ ಕೂಡ ಗಮನಿಸ್ತಾ ಇದ್ರೆ ನಿಶ್ಚಯವಾಗಿಯೂ ಕೂಡ ಇದು ಒಟ್ಟಾರೆ ಸ್ಕ್ರಿಪ್ಟ್ ರೆಡಿ ಆಗಿತ್ತು.
ಅಂದರೆ Anand, breakfast was not important.
ಆ ಸ್ಕ್ರಿಪ್ಟ್ ಹೇಳೋ
Anand Anand ಅಂದರೆ ಅರ್ಥ ಬ್ರೇಕ್ಫಾಸ್ಟ್ ವಾಸ್ not important. ನಾವೆಲ್ಲ ಬ್ರೇಕ್ಫಾಸ್ಟ್ ಹತ್ರ ನೋಡ್ತಾ ಇದ್ವಿ, ಪತ್ರಿಕಾಗೋಷ್ಠಿ ವಾಸ್ ಇಂಪಾರ್ಟೆಂಟ್. ಪತ್ರಿಕಾಗೋಷ್ಠಿಗೋಸ್ಕರ ಬ್ರೇಕ್ಫಾಸ್ಟ್ ಅಷ್ಟೇ ಬಿಟ್ಟರೆ ಬ್ರೇಕ್ಫಾಸ್ಟಲ್ಲಿ ಏನೂ ಚರ್ಚೆ ಆಗಿಲ್ಲ.
ಎಸ್ ಪ್ರಶಾಂತ್, ನಾನು ಬಹಳ ಸ್ಪಷ್ಟವಾಗಿ ಗಮನಿಸಿದ ಹಾಗೆ ಇಡೀ ಸ್ಕ್ರಿಪ್ಟ್ ಆಲ್ರೆಡಿ ರೆಡಿ ಆಗಿತ್ತು. ಇದನ್ನು ಮಾಧ್ಯಮಗಳ ಮೂಲಕ ಹೊರಗಡೆ ಹೇಳಬೇಕಾಗಿತ್ತು ಅವ್ರಿಗೆ. ಅದನ್ನ ಇವರಿಬ್ಬರ ಮೂಲಕವೇ ಅದನ್ನು ಜಾರಿಗೊಳಿಸ್ತಕ್ಕಂಥ ಪ್ರಯತ್ನವನ್ನು ಹೈಕಮಾಂಡ್ ಬಹಳ ಸ್ಪಷ್ಟವಾಗಿ ಮಾಡಿದೆ. ಯಾಕೆಂತಂದ್ರೆ ಬಹಳ ಸಿದ್ಧಪಡಿಸ್ಕೊಂಡು ಬಂದಿರತಕ್ಕಂಥದ್ದನ್ನು ಅವ್ರು ಏನು ಹೇಳಬೇಕಾಗಿತ್ತು ಅದನ್ನು ಹೇಳಿಬಿಟ್ರು. ವಿರೋಧಿಗಳಿಗೆ ಬೈಬೇಕಾಗಿತ್ತು, ಮಾಧ್ಯಮಗಳ ಸೃಷ್ಟಿ ಅಂತ ಹೇಳಬೇಕಾಗಿತ್ತು, ತಮ್ಮ ಒಟ್ಟಾರೆ ನಡೆದಿರ್ತಕ್ಕಂಥ ವಿದ್ಯಮಾನಗಳು ಯಾವುದೂ ಕೂಡ ಅದು ನಾಯಕತ್ವ ಬದಲಾವಣೆಗೆ ಅಲ್ಲ ಅಂತಕ್ಕಂಥದ್ದು ಹೇಳಬೇಕಾಗಿತ್ತು, ನಮ್ಮಲ್ಲಿ ಗೊಂದಲ ಇಲ್ಲ ಅನ್ನೋದನ್ನು ಹೇಳಬೇಕಾಗಿತ್ತು. ಅವೆಲ್ಲವನ್ನು ಕೂಡ ಹೇಳಿದ್ರು. ವಿರೋಧಿಗಳನ್ನ ಅಸೆಂಬ್ಲಿಯಲ್ಲಿ ಹೇಗೆ ಎದುರಿಸಬೇಕು ಅನ್ನೋ ಬಗ್ಗೆ ಚರ್ಚೆ ಮಾಡಿದ್ವಿ ಅಂತ ಹೇಳಿ ಅವರಿಗೂ ಕೂಡ ಇದರ ಹಿಂದಿರ್ತಕ್ಕಂಥದ್ದು ವಿರೋಧಿಗಳು ಅಂತಕ್ಕಂಥ ರೀತಿಯಲ್ಲಿ ಹೇಳಬೇಕಾದ ಎಲ್ಲವನ್ನೂ ಕೂಡ ಹೇಳಿದ್ರು. ಸಹ ಅಂದರೆ ಈಗಾಗಲೇ ಸಿದ್ಧಪಡಿಸ್ಕೊಂಡಿರ್ತಕ್ಕಂಥ ನಿರ್ಣಯ ಒಂದಿತ್ತು. ಆ ನಿರ್ಣಯದ ಮುಂದುವರೆದ ಭಾಗ ಬ್ರೇಕ್ಫಾಸ್ಟ್ ಮೀಟಿಂಗ್, ನಂತರದಲ್ಲಿ ಮಾಧ್ಯಮಗೋಷ್ಠಿ. ಬಹಳ ಪ್ರಶ್ನೆಗಳಿಗೆ ಇವತ್ತು ಉತ್ತರವನ್ನು ಕೊಡಬೇಕಾಗಿತ್ತು. ನಿಜವಾಗಲೂ ಕೂಡ ಎರಡೂವರೆ ವರ್ಷಗಳ ಕಾಲ ಅಧಿಕಾರಕ್ಕೆ ಹಂಚಿಕೆ ಸಂಬಂಧಪಟ್ಟಾಗ ನಿಜವಾಗಲೂ ಕೂಡ ಮಾತುಕತೆ ಆಗಿತ್ತಾ, ಕ್ಲಾರಿಫಿಕೇಶನ್ ಕೊಡಬೇಕಾಗಿತ್ತು. ಶಾಸಕರು ಬಹಿರಂಗವಾಗಿ ಕೊಡ್ತಾ ಇರ್ತಕ್ಕಂಥ ಹೇಳಿಕೆಗಳ ಬಗ್ಗೆ ಅದು ಎಷ್ಟು ಸತ್ಯ ಸುಳ್ಳು ಅಂತಕ್ಕಂಥ ಕ್ಲಾರಿಫಿಕೇಶನ್ ಕೊಡಬೇಕಾಗಿತ್ತು. ಮತ್ತು ಬಹಳ ಮುಖ್ಯವಾಗಿ ಏನು ಮಾಧ್ಯಮಗಳ ಸೃಷ್ಟಿ ಅಂತ ಹೇಳ್ತಾ ಇರ್ತಕ್ಕಂಥ ಈ ಇಬ್ಬರು ನಾಯಕರುಗಳು ಇದುವರೆಗೆ ಆಗಿ ಕಳೆದ ಹತ್ತು ದಿನಗಳ ಅವಧಿಯಲ್ಲಿ ಆಗಿರ್ತಕ್ಕಂಥ ಹೇಳಿಕೆಗಳು, ಘಟನಾವಳಿಗಳು, ಟ್ವೀಟ್ ವಾರ್ಗಳು ಇವೆಲ್ಲವನ್ನು ಇವೆಲ್ಲಕ್ಕೂ ಉತ್ತರ ಕೊಡಬೇಕಾಗಿತ್ತು. ಆ ಯಾವುದೇ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಲಿಲ್ಲ. ಬದಲಾಗಿ ಅವರು ಸಿದ್ಧಪಡಿಸಿಕೊಂಡು ಬಂದಿರತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ಹೇಳುವ ಪ್ರಯತ್ನವನ್ನಷ್ಟೇ ಮಾಡಿದರು. ತಾತ್ಕಾಲಿಕವಾಗಿ ಇದು ಒಂದು ರೀತಿ ಎಲ್ಲೋ ಒಂದು ಕಡೆ ತೆರೆ ಎಳಿತಕ್ಕಂಥ ತಾತ್ಕಾಲಿಕವಾಗಿ ಇದು ಕದನ ವಿರಾಮ. ಅಸೆಂಬ್ಲಿ ಆದ ಬಳಿಕ ಡಿಸೆಂಬರ್ ಕೊನೆಯ ವಾರದಲ್ಲಿ ಇದು ಮತ್ತೆ ರಿಪೀಟ್ ಆಗುತ್ತೆ.
ಆನಂದ್, ಈಗ ಕದನ ವಿರಾಮದ ಸಂದರ್ಭದಲ್ಲಿ ಶಸ್ತ್ರಾಭ್ಯಾಸಗಳು ಆಗ್ತಾ ಇರುತ್ತೆ ಅಥವಾ ಶಸ್ತ್ರಗಳನ್ನ ರೆಡಿ ಮಾಡುವಂತ ಕೆಲಸಗಳು ಆಗ್ತಾ ಇರುತ್ತೆ.
ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ಇದು
ಈ ಶಸ್ತ್ರಾಭ್ಯಾಸ ಮುಂದುವರಿಯುತ್ತಾ ಹೆಂಗೆ?
ಎಸ್ ಖಂಡಿತವಾಗ್ಲೂ ಕೂಡ ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ವೇದಿಕೆ ಅಂದರೆ ಬೆಳಗಾವಿ ಅಧಿವೇಶನ. ಬೆಳಗಾವಿ ಅಧಿವೇಶನದಲ್ಲಿ ಒಟ್ಟು ನೂರ ನಲವತ್ತು ಜನ ಶಾಸಕರುಗಳಿರ್ತಾರೆ. ಅವರೆಲ್ಲರನ್ನೂ ಕೂಡ ಗುಂಪು ಗುಂಪಾಗಿ ಮಾತಾಡ್ತಕ್ಕಂಥ, ಅವ್ರನ್ನ ಎಲ್ಲಿ ಸೇರಿಸಬೇಕು, ಯಾವ ಸಂದೇಶಗಳನ್ನು ಕೊಡಬೇಕು, ಆ ಪ್ರಯತ್ನ ಮಾಡಲಿಕ್ಕೆ ಅವರು ಸೂಕ್ತವಾಗಿರ್ತಕ್ಕಂಥ ವೇದಿಕೆ. ಬಹುತೇಕ ಈಗ ಶಾಸಕರನ್ನು ಎಲ್ಲ ಕೂಡ ಹಾಕ್ಕೊಂಡು ಚರ್ಚೆ ಮಾಡಲಿಕ್ಕೆ ಬಹಳಷ್ಟು ಶಾಸಕರು ಸಿಗೋದಿಲ್ಲ ಬೆಂಗಳೂರಲ್ಲಿ. ಆದರೆ ಅಸೆಂಬ್ಲಿ ಇದ್ದ ಸಂದರ್ಭದಲ್ಲಿ ಸಹಜವಾಗಿ ಎಲ್ಲ ಶಾಸಕರು ಕೂಡ ಸದನಕ್ಕೆ ಬರ್ತಾರೆ. ಅವರೊಂದಿಗೆ ಮುಕ್ತವಾಗಿ ಮಾತಾಡ್ತಕ್ಕಂಥ, ತಮ್ಮ ಅಜೆಂಡವನ್ನು ಜಾರಿಗೊಳಿಸ್ತಕ್ಕಂಥ, ಯಾವ ಸಂದೇಶ ಯಾರಿಗೆ ಕೊಡಬೇಕು ಆ ಕೊಡಲಿಕ್ಕೆ ಒಂದು ಸೂಕ್ತವಾಗಿರ್ತಕ್ಕಂಥ ವೇದಿಕೆ ಅವರಿಗೆ. ಹೊರಗಡೆನೂ ಕೂಡ ಊಟಕ್ಕೆ ಸೇರಲಿಕ್ಕೆ ಬಹಳಷ್ಟು ಅವಕಾಶಗಳು ಸಿಗುತ್ತೆ. ಹಾಗಾಗಿ ಪ್ರತ್ಯೇಕವಾಗಿರ್ತಕ್ಕಂಥ ಈ ಶಸ್ತ್ರಾಭ್ಯಾಸಗಳು ನಡೆದೇ ನಡೆಯುತ್ತೆ. ಮತ್ತು ಇನ್ನೊಂದು ಬಹಳ ಮುಖ್ಯವಾಗಿ ಅಸೆಂಬ್ಲಿಯ ಸಂದರ್ಭದಲ್ಲಿ ಡಿಫೆನ್ಸ್ ಮಾಡಿಕೊಳ್ಳಲಿಕ್ಕೆ ಕೆಲವೊಂದಷ್ಟು ಅವಕಾಶಗಳಿದೆ. ಕೆಲವರ ಭಾವನೆಗಳು ಭಿನ್ನವಾಗಿದೆ, ಅದನ್ನು ಸರಿಪಡಿಸಲಿಕ್ಕೆ ಕೂಡ ಕಾಲಾವಕಾಶಗಳು ಸಿಗುತ್ತೆ. ಹಾಗಾಗಿ ಈಗಿರ್ತಕ್ಕಂಥ ಎರಡು ವಾರಗಳ ಏನು ಅಸೆಂಬ್ಲಿ ಅವಧಿ ಇದೆ, ಆ ಅವಧಿನ ಸಮರ್ಥವಾಗಿ ಇಬ್ಬರೂ ನಾಯಕರು ಕೂಡ ಬಳಕೆ ಮಾಡ್ತಾರೆ. ಡಿಸೆಂಬರಲ್ಲಿ ಆಗಬಹುದಾಗಿರ್ತಕ್ಕಂಥ ವಿದ್ಯಮಾನಗಳಿಗೆ ಒಂದು ಶಸ್ತ್ರಾಭ್ಯಾಸ ಅಸೆಂಬ್ಲಿ ಸಂದರ್ಭದಲ್ಲಿ ಆಗತ್ತೆ. ತಾವು ಅಂದುಕೊಂಡಿರ್ತಕ್ಕಂಥ ಅಭಿಪ್ರಾಯಗಳನ್ನು, ನಿಲುವುಗಳನ್ನು ಹೈಕಮಾಂಡ್ ತಿಳಿಸ್ಲಿಕ್ಕೆ, ಅದನ್ನು ಭದ್ರಪಡಿಸ್ಕೊಳ್ಳಿಕ್ಕೆ, ಅದಕ್ಕೆ ಬೇಕಾಗಿರ್ತಕ್ಕ ತಯಾರಿಗಳನ್ನು ಮಾಡ್ಕೊಳ್ಳಿಕ್ಕೆ ಸೂಕ್ತವಾಗಿರುವಂಥ ಸಮಯ ಅಂದ್ರೆ ಈಗಿರ್ತಕ್ಕ.
ಎಸ್ ಆನಂದ್, ಹಾಗೆ ಸಂಪರ್ಕದಲ್ಲಿ ಈಗ ನಮ್ಮ ಜೊತೆಗೆ ನಮ್ಮ ಮತ್ತೊಬ್ಬ ಸಹೋದ್ಯೋಗಿ ವಿದ್ಯಾ ಜಾಯ್ನ್ ಆದ್ರು ಡಿ ಕೆ ಶಿವಕುಮಾರ್ ಅವರ ನಿವಾಸದ ಬಳಿಯಿಂದ. ವಿದ್ಯಾ, ಬಹುಶಃ ಇವತ್ತು ಬೆಳಗ್ಗೆ ಇದ್ದಂತ ನಿರೀಕ್ಷೆ ಬೇರೆಯದ್ದಿತ್ತು, ಬಟ್ ಅಂಥದ್ದೇನು ಚೇಂಜಸ್ ಆಗಿಲ್ಲ. ಹೆಂಗ್ ಸ್ವೀಕರಿಸಿದೆ ಇದನ್ನು ಸದಾಶಿವನಗರ ಸದಾಶಿವನಗರದ ನಿವಾಸ?
ಖಂಡಿತವಾಗ್ಲೂ ರಕ್ಷತ್, ಬೆಳಗ್ಗೆ ಉಭಯ ನಾಯಕರ ನಡುವೆ ಕುರ್ಚಿ ಕದನ ವಿಚಾರವಾಗಿ ಚರ್ಚೆ ಆಗತ್ತೆ ಅನ್ಕೊಂಡಿದ್ರು. ಆದ್ರೆ ಈ ಎಲ್ಲಾ ಬೆಳವಣಿಗೆಗಳನ್ನ ನಾವು ನೋಡ್ತಾ ಇದ್ರೆ ಇದು ಮುಖ್ಯವಾಗಿ ಅಧಿವೇಶನದಲ್ಲಿ ಕಾಂಗ್ರೆಸ್ಗೆ ಯಾವುದೇ ಮುಜುಗರ ಆಗಬಾರ್ದು ಅನ್ನುವಂಥ ದೃಷ್ಟಿಯಿಂದ ಈ ಸಭೆಯನ್ನ ಕರೆದಂತೆ ಕಾಣ್ತಾ ಇದೆ. ಯಾಕಂದ್ರೆ ಈಗ ಆಲ್ರೆಡಿ ಈ ಹಿಂದೆಯೂ ಕೂಡ ಯಾವಾಗ ಶಾಸಕರುಗಳು ಹೇಳಿಕೆಗಳನ್ನ ನೀಡೋದಕ್ಕೆ ಶುರು ಮಾಡಿದ್ರು, ಸಚಿವರು ಹೇಳಿಕೆಗಳನ್ನ ನೀಡೋದಕ್ಕೆ ಶುರು ಮಾಡಿದ್ರು, ಅದೆಲ್ಲವೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಸಾಕಷ್ಟು ಡ್ಯಾಮೇಜ್ ಆಯಿತು. ಅದರಲ್ಲೂ ಹೈಕಮಾಂಡ್ ಮಧ್ಯಪ್ರವೇಶ ಮಾಡ್ತಿಲ್ಲ ಅನ್ನುವಂಥ ಅಸಮಾಧಾನವನ್ನ ಸಾಕಷ್ಟು ಶಾಸಕರು, ಸಚಿವರು ಮುಕ್ತವಾಗಿ ವ್ಯಕ್ತಪಡಿಸಿದ್ರು. ಇದರ ಬೆನ್ನಲ್ಲೇ ಅಧಿವೇಶನದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರ, ಅದರ ಜೊತೆಗೆ ಸರ್ಕಾರಕ್ಕೆ ಸಾಕಷ್ಟು ಮುಜುಗರ ಆಗುತ್ತೆ ಅನ್ನುವಂಥ ಕಾರಣಕ್ಕಾಗಿ ಹೈಕಮಾಂಡ್ ನೇರವಾಗಿ ಸೂಚನೆಯನ್ನ ಕೊಟ್ಟಂತದ್ದು. ಅದರಲ್ಲೂ ಹೈಕಮಾಂಡ್ನ ವೇಣುಗೋಪಾಲ್ ಅವರು ಇಬ್ಬರಿಗೂ ಕೂಡ ಫೋನ್ ಮಾಡಿ ನೀವಿಬ್ಬರು ಕೂಡ ಬ್ರೇಕ್ಫಾಸ್ಟ್ಗೆ ಮೀಟಿಂಗ್ ಅನ್ನ ಮಾಡಿ ಮಾಡಿ ಅದಾದ ಬಳಿಕ ಸಾರ್ವಜನಿಕವಾಗಿ ಹೇಳಿಕೆಯನ್ನ ನೀಡಿ ಇಬ್ಬರು ಕೂತು ಅನ್ನುವಂತಹ ಒಂದು ಹೇಳಿ ಒಂದು ಆದೇಶವನ್ನ ಕೊಟ್ಟ ನಂತರ ಇಬ್ಬರು ನಾಯಕರು ಬ್ರೇಕ್ ಬ್ರೇಕ್ಫಾಸ್ಟ್ ಮೀಟಿಂಗ್ಗೆ ಸೇರಿರುವಂತದ್ದು. ಇದೆಲ್ಲವನ್ನ ನೋಡ್ತಾ ಇದ್ರೆ ಆ ಸಾಮಾಜಿಕವಾಗಿ ಅವರು ಚೆನ್ನಾಗಿದ್ದಾರೆ ಅನ್ನುವಂಥದ್ದನ್ನ ತೋರಿಸ್ಕೊಳ್ಳೋದಿಕ್ಕೆ ಉಭಯ ನಾಯಕರು ಮುಂದಾಗಿರುವಂತದ್ದು. ಆದ್ರೆ ಮುಸುಕಿನ ಗುದ್ದಾಟ ಏನಿದೆ ಅದು ಮುಂದುವರಿಯುವಂತಹ ಸಾಧ್ಯತೆ ಹೆಚ್ಚಾಗಿ ಕಾಣಿಸ್ತಾ ಇದೆ. ಯಾಕಂದ್ರೆ ಸಿಎಂ ಕುರ್ಚಿಯನ್ನ ಸಿಎಂ ಸಿದ್ದರಾಮಯ್ಯನವರು ಬಿಟ್ಟು ಕೊಡೋದಿಕ್ಕೆ ಎಷ್ಟರ ಮಟ್ಟಿಗೆ ರೆಡಿ ಆಗಿದ್ದಾರೆ ಅನ್ನುವಂಥದ್ದು.
ವಿದ್ಯಾ, ಡಿ ಕೆ ಶಿವಕುಮಾರ್ ಖುಷಿಯಲ್ಲಿದ್ದಾರೋ ನಿರಾಸೆಯಲ್ಲಿದ್ದಾರೋ? ವಿದ್ಯಾ, ಡಿ ಕೆ ಶಿವಕುಮಾರ್ ಖುಷಿಯಲ್ಲಿದ್ದಾರೋ ನಿರಾಸೆಯಲ್ಲಿದ್ದಾರೋ ಅಥವಾ ಆಯಿತು ಒಂದು ತಿಂಗಳು ಶಾಂತವಾಗಿರೋಣ ಮತ್ತೆ ಜನವರಿಯಲ್ಲಿ ಇದ್ದೇ ಇದೆ ಅನ್ನುವ ಮೂಡ್ನಲ್ಲಿದ್ದಾರೋ?
ಖಂಡಿತವಾಗ್ಲೂ ಅವರು ಜನವರಿಯಲ್ಲಿದೆ ಈಗ ಅಧಿವೇಶನದವರೆಗೂ ಕೂಡ ಸುಮ್ಮನಿರಿ ಅಂತ ಹೇಳಿ ಹೈಕಮಾಂಡ್ ಹೇಳದಂತ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ನನಗೆ ಅವಕಾಶ ಸಿಗುವಂತಹ ಸಾಧ್ಯತೆಗಳಿದೆ ಅನ್ನುವಂತಹ ಒಂದು ನಿರೀಕ್ಷೆಯಲ್ಲಿ ಡಿ ಕೆ ಶಿವಕುಮಾರ್ ಅವರು ಇದ್ದಂತೆ ಕಾಣ್ತಾ ಇದೆ. ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಡಿ ಕೆ ಶಿವಕುಮಾರ್ ಅವರು ಎಂಟ್ರಿ ಆದಂತ ಸಂದರ್ಭದಲ್ಲೂ ಕೂಡ ಅವರ ಮುಖದಲ್ಲಿ ಸಾಕಷ್ಟು ನಗು ಇತ್ತು. ಇದೆಲ್ಲ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ಡಿ ಕೆ ಶಿವಕುಮಾರ್ ಅವರಿಗೆ ಹೈಕಮಾಂಡ್ ನಿಂದ ಒಂದು ನಿರ್ದೇಶನ ಬಂದಂತೆ ಕಾಣ್ತಾ ಇದೆ, ಅವರಿಗೊಂದು ಆಶ್ವಾಸನೆ ಸಿಗದಂತೆ ಕಾಣ್ತಾ ಇದೆ. ಅವರ ಮುಖದಲ್ಲಿ ಆ ಲಕ್ಷಣಗಳು ಕಾಣ್ತಾ ಇತ್ತು. ಆದ್ರೆ ಒಳಭಾಗದಲ್ಲಿ ಇಬ್ಬರೇ ಇದ್ದಂತಹ ಕಾರಣಕ್ಕಾಗಿ ಅವರ ಇಬ್ಬರ ಮಧ್ಯೆ ಏನು ಚರ್ಚೆ ಆಗಿದೆ ಅನ್ನುವಂಥದ್ದು ಸದ್ಯಕ್ಕೆ ಹೊರಬರಬೇಕಾಗಿದೆ. ಅವರಿಬ್ಬರಲ್ಲಿ ಒಬ್ಬರು ಹೇಳಿದ ನಂತರವಷ್ಟೇ ನಮಗೆ ಗೊತ್ತಾಗಬೇಕು.
ಎಸ್
ಆದ್ರೆ ಆ ಇಬ್ಬರ ಒಂದು ಚಲನಾವಲನಗಳನ್ನ ನೋಡ್ತಾ ಇದ್ರೆ ಇವತ್ತು ಸುದ್ದಿಗೋಷ್ಠಿಯಲ್ಲಿ ಎಲ್ಲೋ ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರಿಗೆ ವರದ ವರವಾದಂತೆ ಕಾಣು ಕಾಣ್ತಾ ಇರೋದಂತೂ ಸತ್ಯ.
ವಿದ್ ವಿದ್
ಎಸ್ ವಿದ್ಯಾ, ಹಾಗೆ ಸಂಪರ್ಕದಲ್ಲಿ ರೀ. ಆನಂದ್, ನಾನು ಶಸ್ತ್ರಾಭ್ಯಾಸದ ಬಗ್ಗೆ ಕೇಳ್ತಾ ಇದ್ದೆ. ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ, ಈಗ ಸಮಯ ಹೈಕಮಾಂಡ್ಗೆ ಸಿಕ್ತು, ಓಕೆ, ಈ ಕಡೆ ಇವರಿಗೂ ಸಮಯ ಸಿಕ್ತಾ ಅಂತ, ಈ ಎರಡು ಕ್ಯಾಂಪಿಗೂ ಕೂಡ ಸಮಯ ಸಿಕ್ತಾ ಅಂತ. ಆನಂದ್, ನನ್ನ ಧ್ವನಿ ಕೇಳ್ತಾ ಇದೆಯಾ?
ಎಸ್ ಎಸ್ ರಕ್ಷಕ್ ಹೇಳಿ.
ಅದೇ ಒಂದು ಸಮಯ ಸಿಕ್ಕಿರೋದು ಹೈಕಮಾಂಡಿಗೂ ಬ್ರೀದಿಂಗ್ ಸ್ಪೇಸ್ ಸಿಕ್ತು, ಇವರಿಗೂ ಶಸ್ತ್ರಾಭ್ಯಾಸಕ್ಕೆ ಸಮಯ ಸಿಕ್ತಾ ಅಂತ ಈ ಎರಡು ಕ್ಯಾಂಪಿಗೂ ಇನ್ನಷ್ಟು ತೀವ್ರಗೊಳಿಸೋದಕ್ಕೆ.
ಎಸ್ ಖಂಡಿ ಎಸ್ ಖಂಡಿತವಾಗಲೂ ಕೂಡ ನಾವು ಅದೇ ರೀತಿ ವಿಶ್ಲೇಷಣೆ ಮಾಡ್ಬೋದು. ಯಾಕಂದರೆ ಈಗಿರ್ತಕ್ಕಂಥ ಪರಿಸ್ಥಿತಿಯನ್ನು ಗಮನಿಸ್ತಾ ಇದ್ದರೆ ಎರಡೂ ತಂಡ ಎರಡೂ ಕಡೆಯ ಬಣದ ನಾಯಕರಿಗೂ ಕೂಡ ಈಗಿರ್ತಕ್ಕಂಥ ಸಮಯಾವಕಾಶವನ್ನು ತಮಗೆ ಪೂರಕವಾಗುವ ಹಾಗೆ ಬಳಕೆ ಮಾಡಲಿಕ್ಕೆ ಒಂದು ಅವಕಾಶಗಳು ಸಿಕ್ತು ಅಂದರೂ ಕೂಡ ತಪ್ಪಾಗಲಾರದು. ನಾವು ಗಮನಿಸಬೇಕು, ಯಾಕೆಂತಂದರೆ ಬೆಂಗಳೂರಿನಲ್ಲಿ ಶಾಸಕರನ್ನ ಕೂಡಿ ಹಾಕೊಂಡು ಸಭೆ ಮಾಡ್ತಕ್ಕಂಥದ್ದು, ದೆಹಲಿ ಕಳಿಸ್ತಕ್ಕಂಥದ್ದು ಎಲ್ಲ ಪ್ರಯತ್ನಗಳು ಡಿ ಕೆ ಶಿವಕುಮಾರ್ ಬಣದಲ್ಲಿ ಆಯಿತು. ಎಲ್ಲವೂ ಕೂಡ ಒಂದು ಹಂತದಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಬಿಸಿಯನ್ನು ಮುಟ್ಟಿಸಬೇಕು, ಬಿಸಿಯ ವಾತಾವರಣವನ್ನು ನಿರ್ಮಾಣ ಮಾಡಬೇಕಾಗುತ್ತೆ, ಆ ಎಲ್ಲ ಪ್ರಯತ್ನವನ್ನು ಕೂಡ ಡಿ ಕೆ ಶಿವಕುಮಾರ್ ಮಾಡಿದರು. ಅದಕ್ಕೆ ಪೂರಕವಾಗಿ ಅದನ್ನು ಅದೇ ರೀತಿಯಾಗಿರ್ತಕ್ಕಂಥ ಒಂದು ಟೆಂಪೋ ಮೇಂಟೈನ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಕೂಡ ಡಿ ಕೆ ಸುರೇಶ್ ಮತ್ತು ಡಿ ಕೆ ಶಿವಕುಮಾರ್ ಇಬ್ಬರು ಕೂಡ ಮಾಡ್ತಾ ಇದ್ರು. ಯಾಕಂದರೆ ಯಾವುದೇ ಕಾರಣಕ್ಕೂ ಅದು ತಣ್ಣಗಾಗದಾಗೆ ದೆಹಲಿಯ ನಾಯಕರು ಕೂಡ ಆ ಬಿಸಿಯಲ್ಲಿ ಕೆಲವೊಂದಷ್ಟು ಆಡಳಿತ ಒಂದು ಕೆಲವು ಪ್ರಕ್ರಿಯೆಗಳಿಂದ ಪೂರ್ಣಗೊಳಿಸಕ್ಕೆ ಬೇಕಾಗುವ ಹಾಗೆ ಕೆಲವೊಂದಷ್ಟು ಸ್ಟ್ರಾಟಜಿಗಳನ್ನು ಕೂಡ ಮಾಡಿದ್ರು, ದೆಹಲಿ ಭೇಟಿಗಳನ್ನು ಕೂಡ ಕಂಟಿನ್ಯೂ ಮಾಡಿದ್ರು. ಈಗಲೂ ಸಿ ಎಂ ಬಣದಲ್ಲೂ ಕೂಡ ಈಗಿರ್ತಕ್ಕಂಥ ಅವಕಾಶನ ಬಳಕೆ ಮಾಡಿಕೊಂಡು ಸದನದ ಸಂದರ್ಭದಲ್ಲಿ, ಅಂದರೆ ಅಧಿವೇಶನ ಸಂದರ್ಭದಲ್ಲಿ ಎಲ್ಲ ಶಾಸಕರೊಂದಿಗೂ ಕೂಡ ಮಾತುಕತೆ ಮಾಡಲಿಕ್ಕೆ ಮತ್ತು ಅವರಿಗೆ ಯಾವ ರೀತಿಯಾಗಿರ್ತಕ್ಕಂಥ ಅಭಿಪ್ರಾಯಗಳನ್ನ ಹೇಳಬೇಕು, ಅಭಿಪ್ರಾಯ ಹೇಳಿ ಕೂಡ ಅವಕಾಶಗಳು ಸಿಕ್ತು. ಇದ್ರ ಜೊತೆಗೆ ಹೈಕಮಾಂಡ್ ಕೂಡ ಈಗಿರ್ತಕ್ಕಂಥ ಸನ್ನಿವೇಶದಲ್ಲಿ ಒಂದು ಸೂತ್ರವನ್ನು ಸಿದ್ಧಪಡಿಸದೆ ಕೂಡ ಒಂದಷ್ಟು ಟೈಮ್ ಸಿಕ್ತು ಅಂದ್ರೂ ಕೂಡ ತಪ್ಪಾಗಲಾರದು. ಯಾಕಂದ್ರೆ ಇಲ್ಲಿ ಕೆಲವೊಂದಷ್ಟು ನಿರ್ಧಾರಗಳು ತೆಗೆದುಕೊಳ್ಳಲೇಬೇಕಾಗತ್ತೆ. ಸಿದ್ದರಾಮಯ್ಯವ್ರನ್ನ ಅಧಿಕಾರದ ಕೆಳಗಿಳಿಸಿದ್ರೆ ಅವ್ರಿಗೇನು ಸ್ಥಾನಮಾನ ಕೊಡ್ತಕ್ಕಂಥದ್ದು, ಅವ್ರನ್ನ ಕೆಳಗಿಳಿಸಿದ್ರೆ ಆಗ್ತಕ್ಕಂಥ ಪರಿಣಾಮಗಳೇನು, ಡಿ ಕೆ ಶಿವಕುಮಾರ್ ಅಧಿಕಾರಕ್ಕೆ ಬಂದಿದ್ದೇ ಆದರೆ ಅದರ ಮುಂದುವರೆದ ಪರಿಣಾಮಗಳು ಹೇಗಿರುತ್ತೆ, ಪಕ್ಷ ಮತ್ತು ಸಂಘಟನೆಯಲ್ಲಿ ಆಗಬಹುದಾದಂಥ ಕೆಲವೊಂದಷ್ಟು ಪರಿಣಾಮಗಳೇನು, ಇವೆಲ್ಲವನ್ನು ಕೂಡ ಅವಲೋಕನ ಮಾಡಿ ಒಂದು ಸೂತ್ರವನ್ನು, ಅಂದರೆ ಸಿದ್ಧ ಸೂತ್ರವನ್ನು ಸಿದ್ಧಪಡಿಸಬೇಕಾಗಿರ್ತಕ್ಕಂಥ ಒತ್ತಡದಲ್ಲಿ ಹೈಕಮಾಂಡ್ ಇದೆ. ಆ ಒಂದು ಸೂತ್ರವನ್ನು ಸಿದ್ಧಪಡಿಸಲಿಯೂ ಕೂಡ ಒಂದಷ್ಟು ಟೈಮ್ ಸಿಕ್ಕದಂಗಾಯ್ತು. ಹಾಗಾಗಿ ಈ ಅಧಿವೇಶನದ ಅವಧಿ ಏನಿದೆ, ಈ ಡಿಸೆಂಬರ್ ಅಂತ್ಯದವರೆಗೆ ಸಿಕ್ಕಿರ್ತಕ್ಕಂಥ ಅವಧಿಯನ್ನು ಬಳಕೆ ಮಾಡಿಕೊಂಡು ಎಲ್ಲ ಬಣಗಳು, ಅಂದರೆ ಸಿದ್ದರಾಮಯ್ಯ ಬಣ ಇರ್ಬೋದು, ಡಿ ಸಿ ಎಂ ಬಣ ಇರ್ಬೋದು, ಹೈಕಮಾಂಡ್ ಇರ್ಬೋದು, ಎಲ್ಲರೂ ಕೂಡ ತಮ್ಮದೇ ಆಗಿರ್ತಕ್ಕಂಥ ಒಂದು ಸ್ಟ್ರಾಟಜಿ ಮಾಡಲಿಕ್ಕೆ ಈ ಸಮಯನ ಬಳಕೆ ಮಾಡಿಕೊಳ್ಳಿಕ್ಕೆ ಉತ್ತಮವಾದಂಥ ಅವಕಾಶ ಅಂದರೂ ಕೂಡ ತಪ್ಪಾಗಲಾರದು. ರಕ್ಷಕ್.
ಬಟ್ ಆನಂದ್, ನಿಮ್ಗೆ ಅನ್ಸತ್ತಾ ಇಷ್ಟು ಸುದೀರ್ಘಾವಧಿಯ ರಾಜಕಾರಣವನ್ನು ನೋಡಿದವರು ನೀವು, ಯಡಿಯೂರಪ್ಪನವರು ಕುಮಾರಸ್ವಾಮಿ ಮತ್ತು ದೇ ಯಡಿಯೂರಪ್ಪನವರು ಕುಮಾರಸ್ವಾಮಿ ಸಿದ್ದರಾಮಯ್ಯನವರ ಸುತ್ತ ಇಪ್ಪತ್ತು ವರ್ಷ ರಾಜಕಾರಣ ಓಡಾಡ್ತಾ ಇತ್ತು. ಕಳೆದ ಒಂದು ವಾರದಿಂದ ಡಿ ಕೆ ಶಿವಕುಮಾರ್ ಎಸ್ಟಾಬ್ಲಿಷ್ ಮಾಡಲಿಕ್ಕೆ ಓಡಾಡ್ತಿದ್ದಾರೆ. I have arrived, I am arrived ಅನ್ನೋ ಪರಿಸ್ಥಿತಿಯನ್ನು ಸೃಷ್ಟಿ ಮಾಡ್ಕೊಳ್ಳಿಕ್ಕೆ ಡಿ ಕೆ ಶಿವಕುಮಾರ್ ಪ್ರಯತ್ನಿಸ್ತಾ ಇದ್ದಾರೆ. ನನಗೆ ಯಾಕೋ ಇವತ್ತವರ ಬಾಡಿ ಲ್ಯಾಂಗ್ವೇಜನ್ನು ಗಮನಿಸಿದಾಗ he is enjoying that limelight, he's he's definitely enjoying that limelight. ಕರ್ನಾಟಕದ ರಾಜಕಾರಣದಲ್ಲಿ ನಾನು ಸೆಂಟರ್ ಸ್ಟೇಜ್ಗೆ ಬಂದು ಪ್ರವೇಶಿಸಿದ್ದೇನೆ ಅಂತಕ್ಕಂಥ ಲೈಮ್ ಲೈಟನ್ನು ಕೂಡ ಅವ್ರು ಎಂಜಾಯ್ ಮಾಡ್ತಿದ್ದಾರೆ. ಇವತ್ತಿಲ್ಲ ನಾಳೆ ಅಧಿಕಾರ ಸಿಕ್ಕೇ ಸಿಗುತ್ತೆ. ಯಾಕಂದರೆ ಇವತ್ತಿಬ್ಬರೇ ನಾಯಕರ ನಡುವೆ ಮಾತುಕತೆ ನಡೆದಿರೋದು ಏನು ಸೂಚಿಸುತ್ತೆ? ಯಾವುದೇ ಕಾರಣಕ್ಕೂ ಕೂಡ ಮೂರನೇ ಎಂಟ್ರಿ, ಮೂರನೇ ವ್ಯಕ್ತಿ ಮುಖ್ಯಮಂತ್ರಿ ಆಗುವ ಸಾಧ್ಯತೆ ಇಲ್ಲ ಅಂತಕ್ಕಂಥದ್ದು. He must be enjoying that limelight.
ಎಸ್, ಖಂಡಿತವಾಗಿ ನನಗೆ ಹಾಗೆ ಅನಿಸುತ್ತೆ. ಯಾಕೆಂತಂದ್ರೆ ನಾನು ಈಗಾಗಲೇ ಬಹಳ ಸ್ಪಷ್ಟವಾಗಿ ಹೇಳಿದರೆ, ಈ ನಿರ್ಣಯಗಳು ಏನಿತ್ತು, ಈ ಸಭೆಯ ಬಳಿಕ ಬರ್ತಕ್ಕಂಥ ನಿರ್ಣಯ ಏನು, ಸಂದೇಶ ಏನು, ಅದು ಮೊದಲೇ ನಿರ್ಧಾರ ಆಗಿತ್ತು. ಹಾಗಾಗಿ ಈ ಸನ್ನಿವೇಶವನ್ನ ಡಿ ಕೆ ಶಿವಕುಮಾರ್ ಒಂದು ರೀತಿ ತಮಗೆ ತಮಗೆ ಅನುಕೂಲ ಆಗುವಾಗೆ ಅದನ್ನೊಂದು ಎಂಜಾಯ್ ಮಾಡಿದ್ರು ಕೂಡ ತಪ್ಪಾಗಲಾರದು. ಆದ್ರೆ ಒಂದಂತೂ ಸ್ಪಷ್ಟ, ಹೈಕಮಾಂಡ್ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಂಡ್ರೂ ಕೂಡ ಅದರ ಪರಿಣಾಮಗಳು ಅತ್ಯಂತ ಗಂಭೀರವಾಗಿರುತ್ತೆ. ನಾವು ಗಮನಿಸ್ಬೋದು, ಇವರಿಬ್ಬರು ಬೇಡ ಅಂತಕ್ಕಂಥ ನಿರ್ಧಾರಕ್ಕೆ ಬಂದು ಒಂದೇನಾದರೂ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಎಂಟ್ರಿ ಮಾಡಿಸುವಂಥ ಪ್ರಯತ್ನಗಳನ್ನು ಮಾಡಿದ್ರೆ ಇವರು ಒಬ್ಬ ಇವರಿಬ್ಬರು ಒಪ್ಕೊಳ್ತಾರ? ಖಂಡಿತವಾಗಿಯೂ ಇಬ್ಬರು ಒಪ್ಕೊಳ್ಳೋದಿಲ್ಲ. ಹಾಗಾಗಿ ಪರಿಸ್ಥಿತಿಗಳು ಅಷ್ಟು ಸುಲಭ ಇಲ್ಲ. ಹಾಗಾಗಿ ಮೂರನೇ ವ್ಯಕ್ತಿ ಎಂಟ್ರಿ ಅಂದರೆ ಈಗ ದಲಿತ್ ಕಾರ್ಡ್ ಪ್ಲೇ ಮಾಡಬೇಕು ಅಂತಕ್ಕಂಥ ಸಲಹೆಗಳು ಬರ್ತವೆ. ನಾನು ಯಾವಾಗಲೂ ಕೂಡ ಆಕಾಂಕ್ಷೆ ಅಂತಕ್ಕಂಥ ಮಾತನ್ನು ಡಾಕ್ಟರ್ ಜಿ ಪರಮೇಶ್ವರ್ ಹೇಳ್ತಾ ಇದ್ದಾರೆ. ದಲಿತರಿಗೆ ಅವಕಾಶ ಕೊಡಬೇಕು ಅಂತಕ್ಕಂಥ ಒಂದು ಸಾರ್ವಜನಿಕವಾಗಿರ್ತಕ್ಕಂಥ ಕೂಗು ಕೂಡ ಕೇಳಿ ಬರ್ತಾ ಇದೆ. ಸೊ ಆ ರೀತಿಯ ಸನ್ನಿವೇಶಗಳು ಕ್ರಿಯೇಟ್ ಆದರೆ ಇವರಿಬ್ಬರಂತೂ ಒಪ್ಕೊಳ್ಳೋದಿಲ್ಲ. ಮತ್ತು ಇನ್ನೊಂದು ಬಹಳ ಪ್ರಮುಖವಾಗಿ ಅಧಿಕಾರವಿಲ್ಲದ ಸಿದ್ದರಾಮಯ್ಯನನ್ನು ಊಹಿಸ್ಕೊಳ್ಳೋದು ಹೇಗೆ, ಇದು ಕೂಡ ಬಹಳ ಪ್ರಮುಖ ಆಗತ್ತೆ. ನಾವು ಗಮನಿಸಿದ ಹಾಗೆ ನೀವು ಈಗಾಗಲೇ ಬಹಳ ಪ್ರಮುಖ ಪ್ರಸ್ತಾಪ ಮಾಡಿದಾಗ ಯಡಿಯೂರಪ್ಪ ಇರ್ಬೋದು, ಕುಮಾರಸ್ವಾಮಿ ಇರ್ಬೋದು, ಸಿದ್ದರಾಮಯ್ಯ ಇವರ ಸುತ್ತ ನಡೀತಾ ಇರ್ತಕ್ಕಂಥ ರಾಜಕಾರಣದ ರಾಜಕಾರಣ ಎಲ್ಲ ಒಂದು ಕಡೆ ಮಗ್ಗಲು ಬದಲಾಯಿಸಿ ಡಿ ಕೆ ಶಿವಕುಮಾರ್ ಒಳಗೊಂಡಂತೆ ಈಗ ರಾಜಕಾರಣ ನಡೀತಾ ಇರ್ತಕ್ಕಂಥದ್ದು ಮತ್ತು ಅದನ್ನು ಹೈಕಮಾಂಡ್ ಹೇಗೆ ನಿಭಾಯಿಸುತ್ತೆ ಅಂತಕ್ಕಂಥ ಸಹಜವಾದಂಥ ಕುತೂಹಲ ಇದ್ದೇ ಇದೆ. ಒಂದೊಂದು ಸ್ಪಷ್ಟ, ಬಿಸಿಯನ್ನ ಹಾಗೆ ಮೇಂಟೈನ್ ಮಾಡ್ತಕ್ಕಂಥ ಪ್ರಯತ್ನವನ್ನ ಡಿ ಕೆ ಶಿವಕುಮಾರ್ ಮಾಡ್ತಾ ಇದ್ದಾರೆ. ನಿನ್ನೆ ಇದಕ್ಕಿದ್ದ ಹಾಗೆ ಪೂರ್ವ ನಿಗದಿಯಂತೆ ಡಿ ಕೆ ಸುರೇಶ್ ಅವರು ದೆಹಲಿಗೆ ಹೋದರು, ಅವರು ಕೆಲವರನ್ನ ಭೇಟಿ ಮಾಡುವಂಥ ಪ್ರಯತ್ನ ಮಾಡಿದ್ರು, ಕೆ ಸಿ ವೇಣುಗೋಪಾಲ್ರನ್ನು ಕೂಡ ಭೇಟಿ ಮಾಡಿದ್ದಾರೆ ಅಂತಕ್ಕಂಥದ್ದು. ಸೊ ಹಾಗಾಗಿ ಆ ಒಂದು ಬಿಸಿಯನ್ನ, ಆ ಟೆಂಪೋವನ್ನು ಮೇಂಟೈನ್ ಮಾಡ್ತಕ್ಕಂಥ ಪ್ರಯತ್ನವನ್ನ ಡಿ ಕೆ ಶಿವಕುಮಾರ್ ಬಣದಲ್ಲಿ ನಿರಂತರವಾಗಿ ಆಗ್ತಾ ಇದೆ. ಈಗ ತಾತ್ಕಾಲಿಕವಾಗಿ ಒಂದಷ್ಟು ದಿನಗಳವರೆಗೆ ಇದು ಏನೂ ಆಗದೆ ಕಂಟಿನ್ಯೂ ಆಗ್ಬೋದು, ಆದರೆ ಡಿಸೆಂಬರ್ನಂತೂ ಕೂಡ ಇನ್ನಷ್ಟು ಗಟ್ಟಿಯಾಗಿರ್ತಕ್ಕಂಥ, ಇನ್ನಷ್ಟು ಗಂಭೀರವಾಗಿರ್ತಕ್ಕಂಥ ಪರಿಣಾಮ ಬೀರುವ ಹಾಗೆ ಡೆವಲಪ್ಮೆಂಟ್ಗಳು ಆಗತ್ತೆ ಅನ್ನುವಂಥ ಮುನ್ಸೂಚನೆ ಇವತ್ತಿತ್ತು. ಆ ಕಾರಣಕ್ಕಾಗಿ ಡಿ ಕೆ ಶಿವಕುಮಾರ್ ಅವರ ಬಾಡಿ ಲ್ಯಾಂಗ್ವೇಜ್ ಅನ್ನ ಗಮನಿಸಿದಾಗೆ ಇದು ಇಲ್ಲಿಗೆ ಮುಗಿದಿಲ್ಲ, ಬದಲಾಗಿ ಡಿಸೆಂಬರ್ನಲ್ಲಿ ಇನ್ನಷ್ಟು ಕಾವೇರ್ತಕ್ಕಂಥ ವಾತಾವರಣ ಇದೆ ಅಂತಕ್ಕಂಥ ಸಂದೇಶ ಕೊಡುವ ಹಾಗೆ ಅವರು ಇವತ್ತು ಬಾಡಿ ಲ್ಯಾಂಗ್ವೇಜ್ ಇತ್ತು.
ವಿದ್ಯಾ ಈಗ ವಿದ್ಯಾ ಸಂಪರ್ಕದಲ್ಲಿದ್ದಾರೆ. ವಿದ್ಯೆ ಕೇಳಬೇಕು, ಬಹುಶಃ ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಬ್ಯಾಟಿಂಗ್ ಮಾಡಿದಂತ ಶಾಸಕರು ಸದ್ಯ ಈ ಬೆಳವಣಿಗೆಯನ್ನ ಇವತ್ತಾಯಿತು, ಖುಷಿಯಾಗಿದ್ದಾರಾ? ಸೊ ಹೇಗಾದ್ರೂ ಮಾಡಿ ಅಧಿವೇಶನಕ್ಕೂ ಮೊದಲೇ ಮುಖ್ಯಮಂತ್ರಿ ಅನ್ನೋ ಲೆಕ್ಕದ ಲೆಕ್ಕಾಚಾರದಲ್ಲಿ ಇದ್ರು ಅವರು.
ಖಂಡಿತವಾಗ್ಲೂ ರಕ್ಷತ್, ಶಾಸಕರು ದೆಹಲಿಗೆ ಪರೇಡ್ ಮಾಡಿದಂತಹದ್ದೇ ಸಿಎಂ ಸಿದ್ದರಾಮಯ್ಯನವರನ್ನ ಇಳಿಸಿ ಡಿ ಕೆ ಶಿವಕುಮಾರ್ ಅವರನ್ನ ಸಿಎಂ ಮಾಡಬೇಕು ಅನ್ನುವಂಥ ಕಾರಣಕ್ಕಾಗಿ. ಆದ್ರೆ ಈಗ ಹೈಕಮಾಂಡೇ ಒಂದು ಕದನ ವಿರಾಮವನ್ನ ಘೋಷಣೆ ಮಾಡಿ ನಿಮ್ಮಿಬ್ಬರ ಮಧ್ಯೆ ನೀವು ಟ್ವೀಟ್ ವಾರ್ಗಳನ್ನ ಮಾಡಿದ್ದೀರಾ. ಟ್ವೀಟ್ ವಾರ್ ಮಾಡಿರುವಂತಹ ಕಾರಣಕ್ಕಾಗಿ ಸಾಕಷ್ಟು ಜನಜನಿತ ಆಗಿದೆ, ನಿಮ್ಮಿಬ್ಬರ ಮಧ್ಯೆ ಕೋಲ್ಡ್ ವಾರ್ ನಡೀತಾ ಇದೆ ಅನ್ನುವಂಥ ಕಾರಣಕ್ಕಾಗಿ. ಸೊ ಈ ವಿಚಾರವನ್ನ ನೀವು ಸದ್ಯಕ್ಕೆ ತಾತ್ಕಾಲಿಕವಾಗಿ ಬ್ರೇಕ್ ಹಾಕಬೇಕು. ಅದಾದ ಬಳಿಕವಷ್ಟೇ ಕಾಂಗ್ರೆಸ್ ಪಕ್ಷ ಅಧಿಕಾರ ಹಸ್ತಾಂತರದ ಬಗ್ಗೆ ಚಿಂತನೆ ನಡೆಸುತ್ತೆ ಅನ್ನುವಂತಹ ಖಡಕ್ ಸೂಚನೆಯನ್ನ ಹೈಕಮಾಂಡ್ ಇಬ್ಬರು ನಾಯಕರಿಗೂ ಕೂಡ ಕೊಟ್ಟಿರುವಂತದ್ದು. ಈ ಇಬ್ಬರು ನಾಯಕರಿಗೆ ಬಂದಂತಹ ವಿಚಾರಗಳೇನಿದೆ ಎಲ್ಲವೂ ಕೂಡ ಆಪ್ತ ಶಾಸಕರುಗಳಿಗೆ, ಆಪ್ತ ಸಚಿವರುಗಳಿಗೆ ಖಂಡಿತವಾಗ್ಲೂ ಗೊತ್ತಿರುತ್ತೆ ಏನು ನಿರ್ದೇಶನವನ್ನ ಹೈಕಮಾಂಡ್ ಕೊಟ್ಟಿದೆ ಅಂತ ಹೇಳಿ. ಮುಂದಿನ ದಿನಗಳಲ್ಲಿ ಅಂದ್ರೆ ಅಧಿವೇಶನ ಮುಗಿಯೋವರೆಗೂ ಕೂಡ ಮೇ ಬಿ ಯಾರು ಕೂಡ ಮಾತನಾಡೋದಕ್ಕೆ ಮುಂದಾಗಲ್ಲ ಅನ್ಸುತ್ತೆ. ಸಾಕಷ್ಟು ಜನರಿಗೆ ಇನ್ನೇನು ಇನ್ನೊಂದು ಕಳೆದ ಒಂದು ವಾರದಲ್ಲೇ ಎಲ್ಲವೂ ಕೂಡ ಇತ್ಯರ್ಥ ಆಗುತ್ತೆ ಅಂತ ಹೇಳಿ ಸಾಕಷ್ಟು ಜನ ಅಂದ್ಕೊಂಡಿದ್ರು. ಮುಂದಿನ ಒಂದು ವಾರದಲ್ಲಿ ಅಥವಾ ಈ ತಿಂಗಳಲ್ಲಿ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತ ಹೇಳಿ ಅನ್ಕೊಂಡಿದ್ರು. ಆದ್ರೆ ಅವರೆಲ್ಲರಿಗೂ ಕೂಡ ಖಂಡಿತವಾಗ್ಲೂ ನಿರಾಸೆ ಆಗಿರುತ್ತೆ. ಇನ್ನೊಂದು ಕಡೆ ಅಧಿವೇಶನ ಮುಗಿದ ನಂತರ ಇದಕ್ಕೆ ಒಂದು ಒಂದು ಸರಿಯಾದ ನಿಟ್ಟಿನಲ್ಲಿ ಹೈಕಮಾಂಡ್ ನಿರ್ಧಾರ ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದು ಯಾವಾಗ D C M D K Shivakumar ಅವರಿಗೆ ಗೊತ್ತಾಯ್ತಾ ಹೋಯ್ತು,
Okay
ವಿದ್ಯಾ, ನಾವು ಪತ್ರಕರ್ತರು
ಅವರು ಸಾಕಷ್ಟು ಖುಷಿಯಲ್ಲಿದ್ದಾರಾ ಅನ್ನುವಂಥ ಪ್ರಶ್ನೆ ಕೂಡ ಮೂಡ್ತಾ ಇರುವಂತ.
ವಿದ್ಯಾ ನಾವು ಪತ್ರಕರ್ತರು ಹೈಕಮಾಂಡ್ ಅಂದ ತಕ್ಷಣ ಖಡಕ್ ಸೂಚನೆ, ಹೈಕಮಾಂಡ್ ಅಂದ ತಕ್ಷಣ ಮಾತು ಕೇಳೇ ಕೇಳ್ತಾರೆ ರಾಜ್ಯ ನಾಯಕರು ಅಂತಕ್ಕಂಥ ಪರಿಸ್ಥಿತಿಯಿಂದ ಆ ಶಬ್ದಗಳ ಬಳಕೆಯಿಂದ ಹೊರಗೆ ಬರಬೇಕು ಏನೋ. ಯಾಕಂದರೆ ನಾನು ಮೊದಲ ಬಾರಿ ರಾಷ್ಟ್ರೀಯ ಪಕ್ಷಗಳಲ್ಲಿ ನೋಡ್ತಾ ಇದ್ದೀನಿ, first time in national party ದಿಲ್ಲಿಯಲ್ಲಿ ಪರಿಹರಿಸಬೇಕಾಗಿರ್ತಕ್ಕಂಥ, ದಿಲ್ಲಿಯಲ್ಲಿ ಕೊಡಬೇಕಾಗಿರ್ತಕ್ಕಂಥ ಫೋಟೋ ಅಪಾರ್ಚುನಿಟಿಯನ್ನು ಪ್ರಾದೇಶಿಕ ಪಕ್ಷಗಳ ರೀತಿಯಲ್ಲಿ ನೀವು ಬೆಂಗಳೂರಿನಲ್ಲೇ ಮೀಟಿಂಗ್ ಮಾಡ್ಕೊಳ್ಳಿ, ನೀವೇ ಮಾಡ್ಕೊಳ್ಳಿ, ನಂತರ ನೋಡೋಣ ಅನ್ನೋ, ಅಂದರೆ ಹೈಕಮಾಂಡ್ ಖಡಕ್ ಸೂಚನೆ ನೀಡುವ ಸ್ಥಿತಿಯಲ್ಲಿದೆಯಾ?
yes
ಆ ಖಡಕ್ ಅನ್ನುವ ಶಬ್ದ ಇನ್ಮೇಲೆ ಹೈಕಮಾಂಡ್ಗಳಿಗೆ ಬಳಕೆ ಮಾಡಬೇಕಾ? ಇದು ಕೂಡ ನಾವು ಯೋಚಿಸಬೇಕಾಗಿರ್ತಕ್ಕಂಥ ಕಾಲಘಟ್ಟದಲ್ಲಿದ್ದೀವಿ ಅಂತ ಅನ್ಸುತ್ತೆ ನನಗೆ.
yes yes thank you Vidya. ಅದೇ ರೀತಿ ಆನಂದ್, thank you. ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ ನಂತರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.